ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಬಂದು ತುಂಬ ಜನಗಳಿಗೆ ಶತ್ರು ಕಾಟ ಅಂತಾರೆ. ಅಂದರೆ ಜೊತೆಲೇ ಇದ್ರೂ ಅವರು ಶತ್ರುಗಳು ಅಂತ ತೋರಿಸ್ಕೊಳ್ಳಲ್ಲ. ಅಂದರೆ ನಮಗೆ ಅವರು ಶತ್ರು ಅಂತ ಅನಿಸಲ್ಲ, ಹಿತಶತ್ರುಗಳು ಅಂತಾರೆ. ನಮ್ಮನ್ನು ನೋಡಿ ಒಳಗೊಳಗೆ ಉರ್ಕೊತಾ ಇರ್ತಾರೆ. ಇಂಥ ಶತ್ರುಗಳ ಸಮಸ್ಯೆಗೆ, ಶತ್ರು ಕಾಟಕ್ಕೆ ಸಮಸ್ಯೆಗಳಿಗೆ ಇವತ್ತಿನ ಒಂದು ಚಿಕ್ಕ ರೆಮಿಡಿ ಇದು. ನಾನು ಮಾಡಿರೋಂಥ ಅನುಭವ, ಅದರಿಂದ ಇನ್ನೊಬ್ಬರಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದರ ಬಗ್ಗೆ ಇವತ್ತು ಒಂದು ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಏನು ಈ ರೆಮಿಡಿಗೆ ಬೇಕಾಗುವಂತಹ ಇದಕ್ಕೆ ಯಾವ ದುಡ್ಡು ಖರ್ಚಾಗಲ್ಲ. ಮನೆಯಲ್ಲೇ ಇರುವಂತಹ ಅಡುಗೆ ಪದಾರ್ಥದಲ್ಲಿ ಈ ರೆಮಿಡಿಯನ್ನು ಮಾಡ್ಬೋದು. ಅದು ಯಾವ ರೆಮಿಡಿ ಅಂತ ಹೇಳಕ್ಕೆ ಹೊರಟಿದ್ದೀನಿ ಇವಾಗ. ಒಂದು ಮನೆಯಲ್ಲಿ ಅಡುಗೆ ಮಾಡುವಂತಹ ಈರುಳ್ಳಿ, ಈರುಳ್ಳಿನಲ್ಲೇ ಏನು ಇದು ರೆಮಿಡಿ ಮಾಡ್ತಾಯಿಲ್ಲ. ಈರುಳ್ಳಿಯಲ್ಲಿ ಮೇಲೆ ಬರುವಂಥ ಒಣಗಿದ ಸಿಪ್ಪೆ, ಆ ಸಿಪ್ಪೆಯನ್ನು ತಗೊಂಡು ಈ ಶತ್ರು ಕಾಟಕ್ಕೆ ಒಂದು ಪರಿಹಾರವನ್ನು ಮಾಡ್ಕೊತಾ ಇದ್ದೀವಿ. ಇಲ್ಲಿ ಪರಿಹಾರ ಮಾಡೋದು ಒಳ್ಳೆಯ ರೀತಿಯಿಂದ ಅಷ್ಟೇ. ಇದು ಇದು ಕೆಟ್ಟ ಪರಿಹಾರ ಅಂತೂ ಅಲ್ಲ. ಇದು ಕೆಟ್ಟ ಅಂದರೆ ಇವಾಗ ಇದರಿಂದ ಇನ್ನೊಬ್ರಿಗೆ ಸಾವಾಗುತ್ತೆ, ಇನ್ನೊಬ್ಬರು ಹಾಳಾಗೋಗ್ತಾರೆ, ಆ ಥರ ಏನೂ ಅಲ್ಲ. ಇದು ಒಂದು ಒಳ್ಳೆಯ ರೀತಿಯ ಪರಿಹಾರ. ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ. ನಮಗೇನು ಸಮಸ್ಯೆ, ಆ ಸಮಸ್ಯೆಗೆ ಶತ್ರು ಕಾಟ ಅಂದರೆ ಇವಾಗ ಜೊತೆಗಿರ್ತಾರೆ, ಕಣ್ಣು ಹಾಕ್ತಾರೆ, ಅವರು ನಮ್ಮದು ಸ್ವಲ್ಪ ದೂರ ಇರಲಿ ಅಷ್ಟೇ, ಬರೋದು ಬೇಡ ಅಥವಾ ಹತ್ತಿರ ಬರೋದು ಬೇಡ, ಕಣ್ಣು ಹಾಕಬಾರ್ದು ಅಷ್ಟೇ. ಇದರಿಂದ ಯಾವ ಕೆಟ್ಟದ್ದು ಆಗಲಿ ಅವ್ರಿಗೆ ಇನ್ನೊಂದಾಗತ್ತೆ ಅನ್ನೋದು ಬೇಡ. ಯಾವುದೇ ಕಾರಣಕ್ಕೂ ಆ ಥರ ಯಾರೂ ಬಯಸಲೂಬಾರ್ದು. ಇನ್ನೊಬ್ಬರಿಗೆ ಫುಲ್ ಫುಲ್ಲಾಗಿ ಕೆಟ್ಟದಾಗ್ಬಿಡಲಿ, ಅವ್ರು ಸತ್ತೋಗ್ಬಿಡಲಿ, ಆ ಥರ ಎಲ್ಲ ಯಾವುದೇ ಕಾರಣಕ್ಕೂ ಹೇಳಬಾರ್ದು, ಮಾಡಲೂಬಾರ್ದು. ಏನೋ ನಮಗೇನು ಸಮಸ್ಯೆಗಳಾಗಿದೆ ಚಿಕ್ಕ ಚಿಕ್ಕ ಪರಿಹಾರಗಳು ಅಷ್ಟೇ. ಇದು ಮಾಟ ಮಂತ್ರ ಆಗಲಿ ಏನಾಗಲಿ ಅದು ಅಲ್ಲ, ಒಂದು ಚಿಕ್ಕ ಪರಿಹಾರ ನಮ್ಮ ಏಳ್ಗತಿಗೆ. ಅಂದರೆ ನಾವಿವಾಗ ಕಷ್ಟಪಡ್ತಾ ಇರ್ತೀವಿ, ಆದರೆ ಯಾರದೋ ಒಂದು ಕಣ್ಣಿನಿಂದ ಆಗಲಿ, ಯಾರೋ ಹೊಟ್ಟೆ ಕಿಚ್ಚು ಪಡೋದ್ರಿಂದಾಗಿ ನಮ್ಮ ನಾವು ಬೆಳೀತಾ ಇರೋದು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗದೆ ಮನಸ್ಸೊಳಗೆ ಹೊಟ್ಟೆ ಉರ್ಕೊತಾ ಇರ್ತಾರೆ. ಅಂಥವ್ರಿಗೆ ಈ ಚಿಕ್ಕ ಚಿಕ್ಕ ಪರಿಹಾರ, ಅದು ಅವರ ಕಣ್ಣೆಲ್ಲ ಅಂದರೆ ಕಣ್ಣು ಬೀಳದೆ ಇರೋ ಥರ, ನಮ್ಮ ನೋಡಿ ಹೊಟ್ಟೆ ಕಿಚ್ಚು ಪಡದೆ ಇರೋ ಥರ, ಅವರಷ್ಟಕ್ಕೆ ಅವ್ರು ಇರಬೇಕು, ನಮ್ಮಷ್ಟಕ್ಕೆ ನಾವಿರಬೇಕು, ಆ ಥರದ ಒಂದು ಚಿಕ್ಕ ಪರಿಹಾರ. ಇದನ್ನು ಏನು ಮಾಡಬೇಕು? ಶತ್ರುಗಳಂದರೆ ಯಾರು ಅನ್ನೋದನ್ನು ಫಸ್ಟ್ ಹೇಳ್ತೀನಿ. ಶತ್ರುಗಳು ಅಂದರೆ ನಮ್ಮ ಜೊತೆಯಲ್ಲೇ ಇರ್ತಾರೆ. ಅಂದರೆ ಇವಾಗ ಒಂದು ಕಾರ್ ತೊಗೊಂಡ್ವಿ, ಗೋಲ್ಡ್ ತೊಗೊಂಡ್ವಿ, ಒಂದು ಮನೆ ತೊಗೊಂಡ್ವಿ ಅಂದರೆ ಅಯ್ಯೋ ಅವ್ರು ತೊಗೊಂಡ್ರು ನೋಡು, ಏನು ದುಡಿಮೆ ಮಾಡ್ತಾರೋ ಏನೋ, ಎಷ್ಟು ದುಡಿಮೆ ಮಾಡ್ತಾರೋ ಏನೋ, ಆ ಥರ ಹೊಟ್ಟೆ ಕಿಚ್ಚು ಪಡೋದು. ಪಕ್ಕದ ಮನೆಯವ್ರು ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಯಾರೇ ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಅಷ್ಟೇ ಶತ್ರುಗಳು ಕೂಡ ನಮಗೆ ಜಾಸ್ತಿ ಆಗ್ತಾ ಇರ್ತಾರೆ. ನಾವು ಎಷ್ಟು ಬೆಳೀತಾ ಇರ್ತೀವೋ ಅಷ್ಟು ಶತ್ರುಗಳು ನಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ಅಷ್ಟು ಕಣ್ದೃಷ್ಟಿ ಇರ್ಬೋದು, ಶತ್ರುಗಳಾಗ್ಬೋದು, ಅವರು ಆಗ್ತಾ ಇರ್ತಾರೆ. ಆದ್ದರಿಂದ ಈ ಶತ್ರುಗಳು ಅದೇ ರೀತಿ ಇವಾಗ ಕೆಲಸದ ಜಾಗಗಳಲ್ಲಿರ್ಬೋದು. ಇವಾಗ ನಮ್ಮ ಎದುರುಗಡೆ ಕೆಲಸದಲ್ಲಿ ನಮ್ಮ ಬಗ್ಗೆ ಹೊಗಳೋದು ಮಾಡೋದಿರುತ್ತೆ, ಹೊಗಳ್ತಾರೆ. ಬಟ್ ಅದೇನೇ ವಿಷಯನ ಹೋಗಿ ಬಾಸ್ ಹತ್ರ ಇರ್ಬೋದು, ಇನ್ನೊಬ್ರ ಹತ್ರ ಇರ್ಬೋದು, ಕೆಟ್ಟದಾಗಿ ಮಾತಾಡೋದು, ಈ ಥರ ಜನಗಳು ತುಂಬ ಇರ್ತಾರೆ. ಅಲ್ಲದೆ ಅಕ್ಕಪಕ್ಕದವರು ಕೂಡ ಅಷ್ಟೇ, ಕೆಲವರು ತುಂಬ ಹೊಟ್ಟೆ ಉರಿ ಪಟ್ಕೊಳ್ಳೋರು ಇರ್ತಾರೆ. ಅವರು ಕೆಲಸ ಇರ್ಬೋದು, ಇವಾಗ ಒಂದು ಒಬ್ರು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಅವರಿಗೆ ಅದೇ ಹೇಳಿದ್ನಲ್ಲ, ಅದು ಅವ್ರ ಬಗ್ಗೆ ಅಸೂಯೆ ಪಡೋದು, ಅವರು ಅವ್ರ ಮನೇಲಿ ಅದು ತಂದರು ಇದು ತಂದರು ಅಂತೇಳಿ ಅಸೂಯೆ ಪಡೋದು, ಇದೆಲ್ಲ ನಡೀತಾ ಇರುತ್ತೆ. ಅದೆಲ್ಲ ಕಾಣಲ್ಲ ಕಣ್ಣಿಗೆ. ಅಂದರೆ ಇವಾಗ ಅವರು ಬಾಯಿ ಬಿಟ್ಟಂತೂ ಹೇಳಲ್ಲ, ನಿಮ್ಮ ಓ ನಿಮ್ಗೆ ಹಂಗೆ ಒಳ್ಳೇದಾಗಿದೆ ಹಿಂಗೆ ಒಳ್ಳೇದಾಗಿದೆ ಅಂತ ಯಾರೂ ಕೂಡ ಬಾಯಿ ಬಿಟ್ಟು ಹೇಳಲ್ಲ. ಮನಸ್ಸೊಳಗೆ ಅಸೂಯೆ ಪಡ್ತಾ ಇರ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ, ಕಣ್ಣು ದೃಷ್ಟಿ ಹಾಕ್ತಾ ಇರ್ತಾರೆ ಅವರು. ಅದರಿಂದ ಅದಕ್ಕೆ ಏನು ಇವಾಗ ಪರಿಹಾರ ಏನು ಹೇಳ್ತಾ ಇದ್ದೀನಿ, ಈರುಳ್ಳಿ ಸಿಪ್ಪೆಯಿಂದ ಪರಿಹಾರವನ್ನು ಮಾಡ್ಕೋಬೋದು. ಇದೆಲ್ಲ ನಮ್ಮ ಏಳಿಗೆಗೋಸ್ಕರ, ಇದನ್ನು ಇನ್ನೊಬ್ಬರು ಹಾಳು ಮಾಡೋದಕ್ಕೋಸ್ಕರ ಅಲ್ಲ. ಯಾವ ಅಡೆತಡೆಗಳು ಬರದೇ ಇರಲಿ, ಯಾರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳದೇ ಇರಲಿ. ಯಾರು ನಮಗೆ ಇವಾಗ ತುಂಬ ಜನ ಹೆಸರೇ ಗೊತ್ತಿರಲ್ಲ, ಇವಾಗ ಯಾರು ಏನು ಮಾಡ್ತಾರೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಅವರೇ ಹೊಟ್ಟೆ ಕಿಚ್ಚು ಪಡ್ತಾರೆ, ಅವರೇ ನಮ್ಮ ಕೆಲಸದ ಬಗ್ಗೆ ಕಣ್ಣಾಕ್ತಾರೆ ಅಂತ ನಮ್ಗೆ ಗೊತ್ತೇ ಆಗೋದಿಲ್ಲ. ಜೊತೆಗಿದ್ದವರೇ ಕೆಲವೊಂದು ಸರಿ ಹಾಗೆ ಮಾಡ್ತಾ ಇರ್ತಾರೆ. ಅದರಿಂದ ಇದೊಂದು ರೆಮಿಡಿಯನ್ನು ಈಸಿಯಾಗಿ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳಿ. ಈರುಳ್ಳಿ ಈ ಈರುಳ್ಳಿ ತುಂಬ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಅದರಲ್ಲಿ ಸಿಪ್ಪೆಯನ್ನು ತೆಗೆದುಕೊಂಡು ಆ ಈರುಳ್ಳಿಯ ಮೇಲಿರುವಂಥ ಸಿಪ್ಪೆ, ಅದು ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರೋದು, ಎಷ್ಟಾರೆ ಸಿಪ್ಪೆಯನ್ನು ತೊಗೋಬೋದು ನೀವು. ನಿಮಗೆ ಶತ್ರುಗಳು ಎಷ್ಟಿದ್ದಾರೋ ಅಷ್ಟು ಜನದ ಹೆಸರನ್ನು ಆ ಬ್ಲ್ಯಾಕ್ ಪೆನ್ ಇಟ್ಕೊಂಡು ಅದರಲ್ಲಿ ಬರಿಬೇಕು. ಬ್ಲ್ಯಾಕ್ ಪೆನ್ನಿನ ಮೇಲೆ ಬ್ಲ್ಯಾಕ್ ಸಾರಿ ಬ್ಲ್ಯಾಕ್ ಪೆನ್ನಲ್ಲಿ ಈರುಳ್ಳಿ ಸಿಪ್ಪೆಯ ಮೇಲೆ ಯಾರ್ಯಾರು ನಿಮಗೆ ಶತ್ರುಗಳು ಅನ್ನಿಸ್ತಾರೋ, ಮನಸ್ಸಿಗೆ ಗೊತ್ತಿರುತ್ತೋ, ಕೆಲವರು ಇಂಥವ್ರು ನನಗೆ ಶತ್ರು ಅಥವಾ ಇಂಥವ್ರ ಹೆಸರನ್ನು ಬರಿಬೇಕು. ಅಥವಾ ಗೊತ್ತಿಲ್ವೋ ನಮಗೆ ಹೆಸರು ಗೊತ್ತಿಲ್ಲ ಅನ್ನೋದಾದ್ರೆ ಹಿತಶತ್ರು ಅಥವಾ ಗುಪ್ತ ಶತ್ರು ಅಂತ ಹೇಳಿಬಿಟ್ಟು ಅದನ್ನು ಬರಿಬೇಕು. ಅದಷ್ಟೂ ನಿಮಗೆ ಹತ್ತು ಹದಿನೈದು ಜನ ಇದ್ದಾರೆ ಅಂದರೆ ಹತ್ತು ಹದಿನೈದು ಜನದ್ದು ಈರುಳ್ಳಿ ಮೇಲೆ ಎಷ್ಟು ಸಿಪ್ಪೆ ಆಗುತ್ತೋ ಅಷ್ಟು ಸಿಪ್ಪೆಯನ್ನು ತೆಗೆದುಕೊಂಡು ಅದರಲ್ಲಿ ಬರೆದ್ಬಿಟ್ಟು ಅದನ್ನು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಮನೆ ಒಳಗಡೆ, ಮನೆ ಒಳಗಡೆ ಅಂದರೆ ಹೊರಗಡೆ ಹೋಗಬಾರ್ದು, ಮನೆಯ ಹಾಲ್ನಲ್ಲಿ ಕೂತ್ಕೊಂಡು ಆ ಈರುಳ್ಳಿ ಸಿಪ್ಪೆನ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ಯಾರ್ಯಾರು ನಮಗೆ ಕೆಟ್ಟದ್ದನ್ನು ಬಯಸ್ತಾ ಇದ್ದಾರೋ, ನಮ್ಮನ್ನು ನೋಡಿ ಹೊಟ್ಟೆ ಉರಿ ಪಟ್ಕೊತಾ ಇದ್ದಾರೋ, ಅಸೂಯೆ ಪರಿ ಪಟ್ಕೊತಾ ಇದ್ದಾರೋ, ಅವರನ್ನು ನೀನೇ ನೋಡ್ಕೊ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡು ಆ ಈರುಳ್ಳಿ ಸಿಪ್ಪೆಯನ್ನು ಬೆಂಕಿಗೆ ಹಚ್ಚಬೇಕು. ಬೆಂಕಿಯಲ್ಲಿ ಸುಟ್ಟಾದಾಗ ಅದು ಫುಲ್ಲು ಬೂದಿಯಾಗೋಗುತ್ತೆ. ಪೂರ್ಣ ಬೂದಿನೂ ಕೂಡ ಪೂರ್ಣ ಬೂದಿ ಆಗಬೇಕು, ಒಂಚೂರು ಉಳಿಬಾರ್ದು ಅದು. ಅಷ್ಟೂ ಬೂದಿ ಆದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾರೇ ಮರದ ಬುಡಕ್ಕೋ ಅಥವಾ ಕೊಳಚೆ ನೀರಿರುತ್ತೆ ಅದಕ್ಕೆ ಹಾಕ್ಬೋದು, ಇಲ್ಲ ಅಂದರೆ ಟಾಯ್ಲೆಟ್ ಸಿಂಕ್ ಒಳಗಡೆ ಹಾಕಿ ಪುಷ್ ಮಾಡಿಬಿಡ್ಬೋದು. ಈ ರೀತಿ ಮಾಡೋದ್ರಿಂದ ನಮ್ಮ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಇರ್ಬೋದು, ಅದು ಕೂಡ ಹೋಗುತ್ತೆ. ಇನ್ನೊಬ್ಬರು ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರಲ್ಲ, ಅಂಥವ್ರು ಕೂಡ ನಮ್ಮ ಸುದ್ದಿಗೆ ಬರೋದಿಲ್ಲ, ನಮ್ಮ ವಿಷಯಕ್ಕೆ ಬರೋದು ಇಲ್ಲ, ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದಿಲ್ಲ. ಅಂದರೆ ದೂರ ಇರ್ತಾರೆ, ನಮ್ಮಿಂದ ದೂರವೇ ಇರ್ತಾರೆ, ನಮ್ಮನ್ನು ನೋಡಿದ್ರೆ ಅಸೂಯೆ ಕೂಡ ಪಡೋದಿಲ್ಲ. ಇದೊಂದು ತುಂಬ ಅದ್ಭುತವಾದ ರೆಮಿಡಿ. ಇದನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಇರುವಂಥದ್ದು ಇವಾಗ ಒಂದು ಏಳಿಗೆ ಆಗ್ತಾ ಇದ್ದಾರೆ ಅಂದರೆ ಅದರಲ್ಲಿ ಹಿಂದೆಯೇ ಸಾವಿರಾರು ಜನ ಹೊಟ್ಟೆ ಕಿಚ್ಚು ಪಡುವವರು, ಅಸೂಯೆ ಪಡುವವರೇ ಜಾಸ್ತಿ ಆಗಿರ್ತಾರೆ. ಅವರ ಕಣ್ಣುಗಳಿಂದ ನಾವು ಮತ್ತೆ ಮತ್ತೆ ಏಳಿಗೆ ಆಗಬೇಕು ಅಂದರೆ ಆ ಬರುವಂತಹ ಕೆಟ್ಟ ನೆಗೆಟಿವ್ ಎನರ್ಜಿಯನ್ನು ನಾವು ಕಡಿಮೆ ಮಾಡ್ಕೊತಾ ಹೋಗಬೇಕು. ಅದಕ್ಕೆ ಇದೊಂದು ಚಿಕ್ಕ ಈರುಳ್ಳಿ ಸಿಪ್ಪೆಯ ರೆಮಿಡಿ ಎಲ್ಲರೂ ಮಾಡ್ಕೊಳ್ಳಿ. ಎಲ್ಲರಿಗೂ ಕಣ್ಣು ದೃಷ್ಟಿ ಇರುತ್ತೆ, ಎಲ್ಲರಿಗೂ ಕೆಟ್ಟದ್ದು ಬಯಸ್ತಾರೆ, ಜ ಪ್ರಪಂಚನೇ ಆಗಿದೆ. ಅವ್ರು ಬಯಸ್ತಾರೆ ಇವ್ರು ಬಯಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರ ಮನಸ್ಸೊಳಗೇ ಅಂದ್ಕೊಂಡ್ರೆ ಸಾಕು, ಅದು ನಮಗೆ ಕೆಟ್ಟದಾಗೆ ಪರಿ ನೆಗೆಟಿವ್ ಆಗಿ ಅದು ಪರಿಣಮಿಸುತ್ತೆ. ಅದರಿಂದ ಎಲ್ಲರೂ ಈ ಚಿಕ್ಕ ರೆಮಿಡಿಯನ್ನು ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. Thank you ಎಲ್ಲರಿಗೂ.